ಬನ್ನಿ ಆಯ್ತು,
ಮೀಡಿಯಾದವ್ರು ನೀವು ಕುತ್ಕೋಬೇಕು.
ಬರ್ಲಿ ಬರ್ಲಿ. ಏ ಏ ನೂರು ಯಾರಿದು? ಪವನ ಯಾರಿದು? ಏ ಯಾರಪ್ಪ ಅದು?
ಕಿರಣ.
ನಾನು ಮುಂದೆ ಹೋಗ್ಬೇಕಲ್ವಾ? ನಡೀರಿ. ಅಕ್ಕ ಬನ್ನಿ. ಅಲ್ಲ, ಅವ್ರು ಬರೋದ್ ಬೇಡವಾ? ಫೋಟೋ ಬೇಡವಾ? ಅಲ್ಲ,
ನೀವೇ ಆಟ ನಿಂತ್ಕೊಂಡು ನಮ್ಗೆ ಹಿಂದೆ ಬನ್ನಿ ಹಿಂದೆ ಬನ್ನಿ ಅಂದ್ರೆ ಏನ್ರಿ?
ಸರ್ ಈ ಕಡೆ, ಸರ್ ಸರ್ ಈ ಕಡೆ, ಸರ್ ಈ ಕಡೆ madam. Sir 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 ಈ ಕಡೆ ನೋಡೋಣ.
ನೀವು ಅರ್ಥ ಮಾಡ್ಕೋಬೇಕು.
ಈ ರೀತಿ ಕಾರ್ಡ್ಗಳು ಕೊಟ್ಕೊಂಡು ಇಲ್ಲಿ ಕೋಡ್ ನಂಬರ್ ಎಲ್ಲ ಇದೆ ನೋಡಿ, ಗೊತ್ತಾಯ್ತು ಗೊತ್ತಾಯ್ತು.
ಹಾಂ ಸರ್, ನೋಡಿದೆ ಸರ್.
ಇದಕ್ಕೆ ಇದಕ್ಕೆ
ನಾಲ್ಕು ಸಾವಿರ ರೂಪಾಯಿ ಇದೆ.
ಇದಕ್ಕಿಂತಲೂ ಬೇಕಾ ಬ್ರದರ್? ಇದು ಚುನಾವಣೆ ಅಂತ ಕರಿತೀರ? ಏನು ದೇಶಕ್ಕೆಲ್ಲ ಬುದ್ಧಿ ಹೇಳ್ತಾನೆ ಇವ್ನು? ಯಾವ ರಾಜ್ಯ ಇಲ್ಲಿ ರಾಜ್ಯ ಘಟಕದ ಕಾಂಗ್ರೆಸ್ನ ಅಧ್ಯಕ್ಷ ಇವನು ದೇಶಕ್ಕೆ ಬುದ್ಧಿ ಹೇಳೋದು. ಇವತ್ತು ಇಲ್ಲಿ ಇಲ್ಲಿ ಬರ್ಕೊಳ್ಳೋಣ. ಇವರು ದೇಶದಲ್ಲಿ ಸ್ವಚ್ಛವಾದ ಸತ್ಯ ಹರಿಶ್ಚಂದ್ರ ಮಕ್ಕಳು ಇವರೆಲ್ಲ. ಸಿದ್ದರಾಮಯ್ಯ ಕೇಳಲಿಕ್ಕೆ ಬಯಸ್ತೀನಿ, ಇದೇ ಚುನಾವಣೆ ಆಯಿತು, ಕಾಮೆಂಟ್ಸ್ ಮಾಡ್ತಿರಲ್ಲ.
ಬರ್ಲಿ ಬರ್ಲಿ. ಏ ನೂರು ಯಾರಿದು? ಪವನ ಯಾರಿದು? ಏ ಯಾರಪ್ಪ ಅದು?
ಕಿರಣ.
ನಾನು ಮುಂದೆ ಹೋಗ್ಬೇಕಲ್ವಾ? ನಡೀರಿ. ಅಕ್ಕ ಬನ್ನಿ. ಅಲ್ಲ, ಅವ್ರು ಬರೋದ್ ಬೇಡವಾ? ಫೋಟೋ ಬೇಡವಾ? ಅಲ್ಲ,
ಎಲ್ಲರೂ ಕಳಿಸ್ಬೇಕು.
ಸರ್ ಈ ಕಡೆ, ಸರ್ ಸರ್ ಈ ಕಡೆ, ಸರ್ ಈ ಕಡೆ madam. Sir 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 ಈ ಕಡೆ ನೋಡೋಣ.
ಅರ್ಥ ಮಾಡ್ಕೋಬೇಕು. ನೀವು ಅರ್ಥ ಮಾಡ್ಕೋಬೇಕು, ಅವ್ರೇನಿಲ್ವಾ? ಇದೆಯಲ್ಲಿ.
ಈ ರೀತಿ ಕಾರ್ಡ್ಗಳು ಕೊಟ್ಕೊಂಡು ಇಲ್ಲಿ ಕೋಡ್ ನಂಬರ್ ಎಲ್ಲ ಇದೆ ನೋಡಿ, ಗೊತ್ತಾಯ್ತು ನೋಡಿ, ಗೊತ್ತಾಯ್ತು.
ಹಾಂ ಸರ್, ನೋಡಿದೆ ಸರ್.
ಕೋಡ್ ನಂಬರು ನಾಲ್ಕು ಸಾವಿರ ರೂಪಾಯಿ ಇದೆ.
ಇದಕ್ಕೆ ಇದಕ್ಕೆ ಇದಕ್ಕಿಂತಲೂ ಬೇಕಾ ಬ್ರದರ್? ಇದು ಚುನಾವಣೆ ಅಂತ ಕರಿತೀರಾ? ಏನ್ ದೇಶಕ್ಕೆಲ್ಲ ಬುದ್ಧಿ ಹೇಳ್ತಾನೆ ಇವ್ನು? ಯಾವ ರಾಜ್ಯ ಇಲ್ಲಿ ರಾಜ್ಯ ಘಟಕದ ಕಾಂಗ್ರೆಸ್ನ ಅಧ್ಯಕ್ಷ ಇವನು ದೇಶಕ್ಕೆ ಬುದ್ಧಿ ಹೇಳೋದು. ಇವತ್ತು ಇಲ್ಲಿ ಇಲ್ಲಿ ಬರಸ್ಕೊಳ್ಳ ಇದೆ. ಇವರು ದೇಶದಲ್ಲಿ ಸ್ವಚ್ಛವಾದ ಸತ್ಯ ಹರಿಶ್ಚಂದ್ರ ಮಕ್ಕಳು ಇವರೆಲ್ಲ. ಸಿದ್ದರಾಮಯ್ಯ ಕೇಳಲಿಕ್ಕೆ ಬಯಸ್ತೀನಿ, ಇದೇ ಚುನಾವಣೆ ಆಯಿತು, ಕಾಮೆಂಟ್ಸ್ ಮಾಡ್ತಿರಲ್ಲ ಇದು ಇವತ್ತು ವಿರೋಧ ಪಕ್ಷದ.